ನನಗೆ ಏಟ್ ಅವಸರ ಮಾಡ್ತಾರೆ ನೋಡು. ನಿನ್ನೇನಾರ ಹೇಳ್ದಂಗಲ್ಲ. ಕಾಯಿಪಲ್ಲೆ ಅದನ್ನ ತೊಗೊಂಬರ್ತಿದ್ದೆ ಹೋಗಿ ನಾನು ಇಲ್ಲೇ ತುದಿ ಅಂತೆಲ್ಲ ಹೋಗಿ ಅಂಗಡ್ಯಾಗ. ಈಕಿ ಕೆಂಪಮ್ಮ ಸಬ್ಬಸ್ಗಿ ಇದನ್ನು ಸೊಪ್ಪು ಹರಿಯಕ್ಕೆ ಹೋಗಿದ್ಲಂತ, ಒಂದು ಸಬ್ಬಸ್ಗಿ ಸಿವುಡೈತವ ಅಂತಂದು ಕೊಟ್ಟು ಹೋಗಿದ್ಲು. ಅಂತ ಚಲೋ ಐತಿ. ಟಮಾಟೆ ಹಣ್ಣು ಬಿಡ ಅದಾವು, ಉಳ್ಳಾಗಡ್ಡಿ ಅದಾವ ಇಲ್ಲ. ಮಾನ್ಸ, ಏ ಮಾನ್ಸ, ಹಾಯ್ ಇವ ಬನ್ನಿ. ಯಾಕೆ ಬೇವ ಕೂಗಿದೇನ? ಹ್ಞೂನ್ವ, ಅಲ್ಲಿದು ಕೊಣ್ಯಾಗ ನೋಡು, ದೇವ್ರ ಕೊಣ್ಯಾಗ ಅಲ್ಲಿ ಒಂದು ನಾಲ್ಕು ಉಳ್ಳಾಗಡ್ಡಿ ಇಟ್ಟಿದ್ನವ ಬುಟ್ಟ್ಯಾಗ, ಅದಾವ ಇಲ್ಲ ನೋಡು. ನಿಮ್ಮಪ್ಪ ಇತ್ತಿದ್ದಂಗೆ ಬಂದು ಕೂಲಿ ಆಳುಗಳಿಗೆ ಉಣ್ಣಾಕ ಕಟ್ಟು ಬಂದಾರ, ಉಣ್ಣಾಕ ತೊಗೊಂಬಂದಿಲ್ಲ ಅವರು ಅಂತ ಅನ್ನಕತ್ ನಾವು. ನಿಮ್ಮಪ್ಪ ಟಮಾಟೆ ಹಣ್ಣು ಅದಾವು, ಸಬ್ಬಸ್ಗಿ ಸೀಡು ಹಾಕಿ ಕೆಂಪಮ್ಮ ಕೊಟ್ಟಿದ್ಲು. ಆಯ್ತವಾ, ಒಂದಿಟ್ಟು ಬ್ಯಾಳಿ ಹಾಕಿ ಸಬ್ಬಸ್ಗಿ ಪಲ್ಯ ಮಾಡಿ ಒಂದು ನಾಲ್ಕು ರೊಟ್ಟಿನಾರ ಹಾಕಿ ಉಣ್ಣಾಕ ಕಟ್ಟು ಕಳ್ಸಿದ್ರ ಆತ್. ಮತ್ತೆ ಏನು ಮಾಡ್ಬೇಕು, ಹೌದಿಲ್ಲ? ಹ್ಞೂ, ಚಲೋ ಆಕತ್ ತಗೋ ಸಬ್ಬಸ್ಗಿ ಬ್ಯಾಳಿ ಪಲ್ಯ. ನಾನು ಇದನ್ನು ಬರ್ಕೊಳಕತ್ತಿದ್ದೆ, ಇದನ್ನು ಅಸೈನ್ಮೆಂಟ್ ಕೊಟ್ಟಿದ್ರು ನನಗೆ ಬರೆಯೋದು, ಅದನ್ನ ಬರೆಯಕತ್ತಿದ್ವ. ಬರ್ದು ನೆಲ ಗಿಲ ಒರೆಸಿದ್ರ ಆತ ಅಂತ ಅನ್ಕೊಂಡಿ. ಬಾಂಡೆ ಅವು ಹಿತ್ಲದಾಗ ಹಾಕ್ಯೇನು ಬೇ? ಹ್ಞೂ, ಹಿತ್ಲಕ್ಕೆ ಹಾಕಿ ನೋಡು. ಓಸು ಬಾಂಡೆ ತಿಕ್ಕೊಂಡು ದೌಡು ಬಾ ಇಲ್ಲಿ. ನೆಲ ಗಿಲ ಒರೆಸು, ಅಟತ್ತಿಗೆ ನಾನು ಅಡ್ಗೆದೆಲ್ಲ ತಯಾರು ಮಾಡ್ಕೊತಾನೆ. ಒಂದು ಕೊಡ ನೀರು ತೊಗೊಂಬಂದು ಇದಕ್ಕೆ ಆಕಳುಗಳಿಗೆ ಹಾಕುವ, ಬಾಯಿ ಹರಿಸ್ಕೊಂಡು ಇರ್ತಾವ ಅವು. ತಡಿ ಬೇ, ಇದು ಉಳ್ಳಾಗಡ್ಡಿ ಐತಿಲ್ಲ ನೋಡ್ಕೊಂಬರ್ತಾನೆ ನಿಂದ್ರ. ಯವ್ವ, ಇಲ್ಲ ಅದಾವ ಬೇ, ಒಂದು ಏಳೆಂಟು ಅದಾವ ಬೇ ಉಳ್ಳಾಗಡ್ಡಿ. ಇದು ಬುಟ್ಟಿ ತೊಗೊಂಬರ್ಲೆ ಹೆಂಗ ಬೇ ಅದನ್ನ ಉಳ್ಳಾಗಡ್ಡಿದು? ಅದಾವೇನು ಹಂಗಾರ? ಹಾಂ, ತೊಗೊಂಬ ಹಂಗಾರ. ಏನು ಗಂಡು ಮಕ್ಕಳೇನ ಮುಂದಾಗ ಹೇಳಕ್ಕೆ ಏನಾಗಕತ್ತೇನ ಇವರಿಗೆ. ಸಾರು ಇಟ್ಟನ್ಬಿಡು, ಹೆಂಗಿದ್ರು ಸಾರು ಆಕತಿ. ನುಗ್ಗಿಕಾಯಿ ಇದ್ವು ಒಂದು ನಾಲ್ಕು ನುಗ್ಗಿಕಾಯಿ ಬ್ಯಾ ಇದು ಮುಳಗಾಯಿದು ಬ್ಯಾ ಮುಳಗಾಯಿ ನುಗ್ಗಿಕಾಯಿ ಸಾರು ಮಾಡೇನಿ. ಇನ್ನೇನು ಒಂದಿಟ್ಟು ಬ್ಯಾಳೆ ಪಲ್ಯ ಮಾಡಿ ರೊಟ್ಟಿ ಹಾಕಿಬಿಟ್ರೆ ಮುಗಿದೋಕತಿ. ಯವ್ವ ತಗೋಬೇ ಇದನ್ನ ಬುಟ್ಟಿನ. ಅಯ್ಯೋ ಅದಾವಲ್ಲ ಏಳೆಂಟು ಅದಾವು ಅಂತಿದ್ದಿ, ಸಾಕನ ಅದಾವು, ಒಂದು ಅರ್ಧ ಕೆ ಜಿ ಅಸದವು. ಇಲ್ಲೇ ಇಟ್ಬಿಡವ, ಹೆಚ್ಕೊಂತ ನಾನು. ಯವ್ವ ನಂದು ಬರೆಯೋದು ಒಂದಿಟ್ಟು ಐತಿ ಬೇ, ಇನ್ನೊಂದು ನಾಲ್ಕು ಲೈ ನಾಲ್ಕೈದು ಲೈನ್ ಐತಿ, ಅದನ್ನ ಓಟು ಬರ್ದಿಟ್ಟು ಬ್ಯಾಗ್ ಅದನ್ನ ಎತ್ತಿಟ್ಟು ನಾನು ಹೋಗಿ ಬಾಂಡೆ ಅದನ್ನ ತಿಕ್ಕೊಂಬರ್ತೇನೆ ತಗೋಬೇ ಯವ್ವ. ಹ್ಞೂ ಹಂಗೆ ಮಾಡು, ನಾನು ಹೆಚ್ಕೊಂಡು ದೌಡ ಇದು ಮಾಡ್ತಾನೆ, ರೊಟ್ಟಿ ಮಾಡಿ ತೆಗೆದು ಬಿಡ್ತಾನೆ. ಒಂದಿಟ್ಟು ಇದು ಉಸೇನ ನಡ್ಮನಿನ ಒಂದಿಟ್ಟು ಕಸ ಹೊಡೆದು ನೆಲ ಒರೆಸಿ ಬಿಡವ, ನಿಮ್ಮಪ್ಪ ಬಂದು ಬಯಕತ್ತತಿ ಏನ ಯಾಕ ನೆಲ ಒರೆಸಿಲ್ಲಲ್ಲ ಅಂತಂದು ಚಪಾಟಿಗೆ ತಂದು ನೋಡ್ಬೆ. ಓಟು ತೆಗೆದು ಅರ್ಬಿ ಎಲ್ಲ ಮಡ್ಚಿಟ್ಬಿಡವನು. ಒಂದು ಕಡೆ ಅರ್ಬಿ ಮಡ್ಚಿಟ್ಟು ಸೀರೆ ಊರಿಂದ ಬಂದವು ತೊಗೊಂಬಂದವು ಹಂಗಂಗ ಅದಾವಲ್ಲಿ. ನೀನು ಅರ್ಬಿನ ಬ್ಯಾಗ್ ತೆಗ್ದಿ ಇಲ್ಲ ಏನ? ಎಲ್ಲವ ಊರಿಂದ ಬಂದ ಮೇಲೆ ಬ್ಯಾಗ್ ತೆಗಿಯಕ ಕೂಡ ಇಲ್ಲ ನನಗೆ. ಕಾಲೇಜಿಗೆ ಹೋಗಿ ಬಂದೆ, ಅದ್ರಾಗ ಜಗ್ಗಟ್ಟು ಬರೆಯಕ್ಕೆ ಕೊಟ್ಟಾರ. ಯಾ ಮತ್ತು ಎರಡು ದಿವಸ ರಜೆ ಅಂತಂದು ಏನೋ ಎರಡು ದಿವಸ ಜಾಸ್ತಿ ಹಾಕಿದ್ನಲ್ಲ, ಬರೀ ಜಗ್ಗಟ್ಟಿದ್ವು. ಮತ್ತು ಅವ್ರು ಇವ್ರದ್ದು ಬುಕ್ ಇಸ್ಕೊಂಬಂದು ಆಗಿಂದಾಗ ಮುಗಿಸ್ಕೊಂಡ್ಬಿಟ್ನೆ ಅಂದ್ರೆ ಚಲೋ ಆಕತಿ ಅಂದು ಇನ್ನೊಂದು ನಾಲ್ಕೈದು ಇಲ್ಲ ಲೈನ್ ಐತೆ ಬೇ. ನಾನು ಬಾಂಡೆವನ್ನು ತಿಕ್ಕಿಟ್ಟು ಕಾಲೇಜಿಗೆ ಹೋಗ್ಬಿಡ್ತಾನೆ, ಕಸ ಹೊಡೆದ್ನೆಲ್ಲ ಒರೆಸಿ. ಹ್ಞೂ ಹಂಗೆ ಮಾಡುವಂತೆ ಅಂತ ಒಂದಿಟ್ಟು ಬಾಂಡೆ ತಿಕ್ಕೊಂಬ ಹೋಗು ಲಘು, ನಾವು ಇವಕ್ಕೆ ಆಕಳಿಗೆ ನೀರು ಇಟ್ಬಿಡವ. ಹ್ಞೂ ಬೇ, ಹಂಗೆ ಮಾಡ್ತಾಂತ. ಏಟ್ ಅವಸರ ಮಾಡ್ತಾರೆ ಇವರು. ಆತು ಇದನ್ನು ಸಾರು ಇಳಿಸ್ಬಿಟ್ಟು ಒಂದಿಟ್ಟು ರೊಟ್ಟಿಗೆ ಹಾಕ್ಕೊಂಡ್ಬಿಡ್ತಾನೆ. ಆಮೇಲೆ ಇಂದಾಗ ಅನ್ನ ಕಡಕ್ಕೆ ಬರ್ತೈತೆ. ಅನ್ನ ಏನು ಹೋಗೋ ಹೊತ್ನಾಗ ಇಟ್ಟೆ ಅಂದ್ರೆ ಏಟ ಅನ್ನ ಆಗೋದು. ಹ್ಞೂ ಏನು ಅವಸರ ಮಾಡ್ತಾರ ಏನ, ನಾವೇನ ಲಘು ಲಘು ಮಾಡ್ಕೊಂಡು ಹೋಕವಿ ಸಹಿ, ಇಲ್ಲಕ್ರ ಮಾನ್ಸಂತರ ಮನ್ಯಾಗ ಆಗಿದ್ರ ಏನಾರ ಆಗದ ಸಹಿ. ಈಕಿ ಮಾನ್ಸ ಒಟ್ಟು ಮಾತು ಕೇಳಾಕತ್ತಾಳ ನೋಡು. ಊರಿಂದ ಬಂದ್ಮೇಲೆ ಅವ್ರ ಅಕ್ಕ ಹೇಳ್ ಕಳ್ಸಿದಂಗೆ ಕಾಣ್ತಾಳನ, ಒಂದಿಟ್ಟು ಕೈಗೆ ಬಾಯಿಗೆ ಒಂದಿಟ್ಟು ಆಸರಾಗಕತ್ತಾಳ. ಮುಂಚೆಲಿ ಅಯ್ಯೋ ಒಂದೇನಾರ ಕೆಲಸ ಮಾಡುವ ಅಂದ್ರೆ ಇಲ್ಲ ಬೇ ನಾ ಮಾಡಂಗಿಲ್ಲ, ನಾನು ಓದೋ ಓದೋ ಬರೆಯ ಓದೋ ಅಂತಂದು ತಲೆ ತಿಂತಿದ್ಲು, ಒಂದು ಏನು ಮಾಡ್ತಿದ್ದಿಲ್ಲ. ಈಗ ಈಗ ಒಂದಿಟ್ಟು ಆಸರಾಗಕತ್ತಾಳ. ಒಂದಿವ್ಸ ಮಜ್ಜಿಗೆನಾರ ಕಡ್ದು ಹಾಕ್ತಾನೆ ಅಂದ್ರೆ ಬಿಸಿಲೊಂದು ಸುರಿತೈತಿ, ಮಧ್ಯಾಹ್ನ ಕುಡಿದಾರ ಕುಡಿತಾರ. ಒಂದು ಯಾವ್ದ್ರಾಗರ ಬಾಟ್ಲಿ ಯಾವ್ದಾರ ಹುಡುಕಿ ಹಾಕ್ತಾನೆ ಮಜ್ಜಿಗೆ. ಏನು ಜಗ್ಗಟ್ಟು ಮೊಸರು ಇರ್ತೈತಿ, ಒಂದಿಟ್ಟು ಕಡ್ದೆ ಅಂದ್ರೆ ತುಪ್ಪ ಬೆಣ್ಣೆರ ಆದಂಗೆ ಆಕತಿ. ಇತ್ಲಾಗ ಮಜ್ಜಿಗೆ ಸುಮ್ಮನೆ ಜಗ್ಗಷ್ಟು ಯಾರು ಕುಡಿಯಂಗಿಲ್ಲ. ಈಕಿನೂ ಒಂದು ಸಣ್ಣ ಲೋಟದಾಗ ಕುಡಿದ್ಲು ಅಂದ್ರೆ ಮುಗೀತು, ಇವ್ರೂ ಆಟಕ್ಕೆ ಆಟ ಕುಡಿತಾರ. ಸುಮ್ಮನೆ ಯಾಕೆ ಚೆಲ್ಲದು ಅವ್ರ ಇವ್ರಿಗೆ ಇದು ಮಾಡೋದು, ಹೊಲ್ದಾಗ ವಾರೆ ಮಾಡಿರ್ತಾರ, ಅವ್ರಿಗಾರ ಕೊಟ್ರ ನೆನ್ಸಾರ ನೆನೆಸ್ತಾರ. ಯವ್ವ ಅಲ್ಲೇ ರೊಟ್ಟಿ ಮಾಡಕತ್ತೀನಿ ಬೇ, ಸಾರು ಇದು ಪಲ್ಯ ಒಂದು ಒಗ್ಗರಣೆ ಕೊಡ್ಬೇಕತ್ತನ, ಹೆಚ್ಚು ಕೊಡ್ತಿದ್ನಲ್ಲ ಬೇ ಯವ್ವ, ಕರಿಬೇಕಿಲ್ಲ. ನಾನು ಹೋಗಿ ಹೋಗಿ ದನಕ್ಕೆ ಒಟ್ಟ ನೀರಿಟ್ನ ಬೇ, ನೀರಿಟ್ಟು ಇದು ಉಸೆ ಅದನ್ನ ಓಟು ಕಸ ಹೊಡೆದು ನೆಲ ಒರ್ಸೆ ನೋಡ್ಬೆ. ಯವ್ವ ನಾ ಊದ್ ಕೊಡ್ತಾನೆ ಕೊಡವೆ, ಮೊನ್ನೆ ಅಕ್ಕಾರ ಮನ್ಯಾಗ ಅಕ್ಕ ಇಂದಾಗ ಒಂದು ಎರಡು ಬಿಟ್ಟು ಕೊಡ್ತಿದ್ಲಲ್ಲ ಬೇ, ಉದ್ದದ ಒಂದು ಈಟು ರೂಢಿ ಆಗೈತಿ, ತಟ್ಟಕ ಆಟಕ ಆಟ ಬರೋದಿಲ್ಲ ಬೇ, ಫಸ್ಟಿಗೆ ತಟ್ತಾರಲ್ವೇ ಹಂಗೆ ಅದು ಬರಂಗಿಲ್ಲ, ಒಂದಿಟ್ಟು ರೂಢಿ ಆಗ್ಬೇಕು. ನನ್ನ ಒಂದು ಎರಡು ಬಿಟ್ಟು ಕೊಡ್ತೀನಿ ಬೇ, ನಾನು ಮಾಡಿ ನೋಡ್ತೇನೆ. ಏ ಬ್ಯಾಡವಾ, ಈಗ ಅವಸರ ಒಂದು ಐತಿ, ರೊಟ್ಟಿ ಕೆಡಿಸಿದಿ ಅಂದ್ರೆ ನಿಮ್ಮಪ್ಪ ಬೈತಾನಲ್ಲಿ. ಹ್ಞೂ ನಾಲ್ಕು ಮಂದಿ ಉಣ್ಣವು ರೊಟ್ಟಿ ಹರ್ಕ ಮರ್ಕ ಕೊಟ್ಟು ಕಳಿಸ್ಬಿಡ ಅಂತ ಬೈತಿರ್ತಾರ. ಏನು ಮನ್ಯಾಗ ಏನು ರೊಟ್ಟಿ ಬಿತ್ತಿ ಮಾಡೋದು ಕಲ್ತಾವ ಇಲ್ಲ ಅಂತಂದು ಬೈತಿರ್ತಾರ. ಒಂದಿಟ್ಟು ಮಜ್ಜಿಗೆ ಕಡ್ದಾರ ಕಡಿಯತ್ತಾಗ ಹೊಲಕ್ಕೆ ಕೊಟ್ಟು ಕಳ್ಸಿದ್ರಾತು. ಮಜ್ಜಿಗೆ ಏನು ಬಿ ಹಾಂ ಕಡಿತೇನೆ ತಡಿ, ಇತ್ಲಾಗ ಐತಿ ತೊಗೊಂಡು ಎಳ್ಕೊಂಡು ಇಲ್ಲೇ ಕುತ್ಕೊಂಡು ಕಡಿತೇನೆ. ಹ್ಞೂ ಅದನ್ನ ಮಾಡತ್ತಾಗ ಸಾವಕಾಶ ಕಡಿ ಮಾಂಸ, ಚ ಕೆಳಗೆಲ್ಲ ಚಲ್ಬಿಡ, ಅದು ಬೆಣ್ಣೆ ಓಟು ಕೆಳಗೆ ಚಲ್ತಂದ್ರೆ ನೆಲ ಎಲ್ಲ ಇದಾಕತಿ, ಆಮೇಲೆ ಬೆಣ್ಣೆ ಓಟು ಕೆಳಗೆ ದಂಡಾಕತ್ ನೋಡಿ ನೆಲಕ್ಕೆ. ಸಾವಕಾಶಿ ಕಡಿ ಏನ? ಹ್ಞೂ ಬೇವ ಕಡಿತೇನೆ ಸುಮ್ಮನೆ ನೀನು. ಅಕ್ಕರ ಮನ್ಯಾಗ ಅಕ್ಕ ಏಟು ವಾರಿ ಹೆಂಗೆ ಮಾಡ್ತಾಳೆ ನೋಡ್ಬೇ, ಓಟನು ಒಬ್ಬೇಕೆ ಹಂಗೆ ಭಾರಿ ಲಘು ಲಘು ಮಾಡ್ತಾಳೆ ಬಿಡವ ಅಕ್ಕ. ಆಕಳಕ್ಕೆ ನೀರು ಇಡೋದಾತು, ದನದ ಮೈ ತೊಳೆಯೋದು, ದನದ ಮನೆ ಕಸ ಹೊಡಿಯೋದು, ಹಂಗೆ ಮೇವು ಹಾಕೋದು ಮಾಡೋದು, ಮನೆ ಮತ್ತು ಹೊಲಕ್ಕೆ ರೊಟ್ಟಿ ಬುತ್ತಿ ಕಟ್ಟೋದು ಆತು, ಹೊಲ್ದಾಗ ವಾರೆ ಆತು. ಒಟ್ಟು ಮಾವ ಏನಾರು ಹೇಳತ್ಲೆ ಇಲ್ಲ ಅನ್ನಂಗಿಲ್ಲ ನೋಡವ ಅಕ್ಕ, ಹಂಗೆ ಮಾಡೇ ಬಿಡ್ತಾಳೆ. ಅಯ್ಯೋಯ್ಯೋ ನಿಮ್ಮ ಅಕ್ಕ ಇಲ್ಲಿ ಏನು ಮಾಡ್ತಿದ್ದಿಲ್ಲ ನೋಡವ, ನೀನಾರ ಏನು ಈಗೀಗ ನಿಮ್ಮ ಅಕ್ಕನ ಮಾತು ಕೇಳಿ ಒಟ್ಟಿಟ್ಟು ವಾರ್ಯಕ್ಕ ಆಸರಾಗಕತ್ತಿದಿ. ನಿಮ್ಮಕ್ಕ ಹಂಗೆ ಅಂದ್ರೆ ಹಿಂಗೆ ಇದು ಮಾಡ್ತಿದ್ದಿಲ್ಲಕಿ, ಒಟ್ಟು ತನಿ ತಿಳಿದ್ರೆ ಮಾಡ್ತಿದ್ಲು. ಹೊಲ್ದಾಗ ಒಟ್ಟು ಹೊಲ್ದಾಗ ಮಾಡಕ್ಕೆ ಭಾಳ ಶಾಣೆ ಆಕಿ, ಒಟ್ಟ ಮನ್ಯಾಗ ಇರ್ತದಿಲ್ಲ ನೋಡು. ನಾನು ಮನ್ಯಾಗ ಏನಾರ ಮಾಡಿ ಕಟ್ಟೋದು ಮಾಡೋದು ಮಾಡ್ತಿದ್ದೆ, ಆಕಿ ಒಟ್ಟು ಹೊಲಕ್ಕೆ ಹೋಗೋದು, ಕಳೆ ತೆಗೆಯೋದು ಮಾಡೋದು, ಒಟ್ಟು ಕೂಲಿ ಆಳುಗಳ್ನ ಹಚ್ಚಿ ಹಚ್ತಿದ್ದ ಇಲ್ಲ ನಿಮ್ಮಪ್ಪ. ಜ್ಯೋತಿ ಒಬ್ಬಾಕೆ ಹಂಗೆ ಎಷ್ಟು ಬರಾಬರ ಅವ್ರ ಅಪ್ಪನ ಜೊತೆ ಸೇರ್ಕೊಂಡು, ಯಪ್ಪ ನೀ ಒಂದು ಸಾಲ ಹಿಡಿ ನಾ ಒಂದು ಸಾಲ ಹಿಡಿತೀನಿ, ಅವ್ರಿಗೆ ಕಾಳು ಹರಿಯೋದಾತು ಹೂ ಹರಿಯೋದಾಗತ್ತು, ಈ ಲಘು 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 ಮಾಡಾರ ಬಿಡ ಇಬ್ಬರು ಕುಡ್ಕೊಂಡು ಮನ್ಯಾಗ ಒಟ್ಟು ಮಾಡ್ತದಲ್ಲ ಆಕಿ. ಹ್ಞೂ ಹೌದು ಬಿಡವೆ ಅಕ್ಕ. ಅದಕ್ಕೆ ಅಂತ ಅನ್ನಕತ್ತಿದ್ಲವ ತಕ್ಕ. ಎಲ್ಲಿ ಮನ್ಯಾಗ ನಾನು ಭಾಳ ಮಾಡ್ತಿದ್ದೆ ಇಲ್ಲ, ಇಲ್ಲೇ ಬಂದಮೇಲೆ ಹೊಟ್ಟೆ ರೊಟ್ಟಿ ಪಟ್ಟಿ ಮಾಡೋದೆಲ್ಲ ಕಲ್ತದ್ದು. ನೀನು ಮತ್ತೆ ಹಂಗೆ ಮಾಡ್ಕೊಳಕ್ಕೆ ಹೋಗ್ಬೇಡ, ಮನ್ಯಾಗ ಅವ್ಗ ಒಂದಿಟ್ಟು ಆಸರಾಗು, ಅವ್ವ ಏನಾರ ಹೇಳಿದ್ದು ಮಾಡು ಅಂತಂದು ಅಂತದ್ಲ ಅಕ್ಕ. ಹ್ಞೂ, ತಾಯಿಯರಿಗೆ ಏನು ಹೇಳುತ್ತ, ಮಕ್ಕಳು ಒಂದಿಟ್ಟು ಆಸರ ಆದ್ರೆ ಪುಣ್ಯನವ, ಹೌದಿಲ್ಲ? ಏಟ್ ಅಂತಂದು ಒಬ್ಬರ ಮಾಡೋದಕ್ಕತಿ. ನೀನು ಈಗ ಒಂದಿಟ್ಟು ಅದಕ್ಕೆ ಇದಕ್ಕೆ ಆಸರ ಆದಿ ಅಂದ್ರೆ ನನಗೂ ಒಂದಿಟ್ಟು ಸಮಾಧಾನ ಅನಿಸ್ತೈತಿ. ಓಟುನು ಒಬ್ಬೇಕೆ ಮಾಡೋದಾತಿ. ಈಗ ನೋಡು, ಆಕಳಿಗೆ ನೀರಿಟ್ಟು ಬಂದೆ, ಚಿಂತಿಲ್ಲ ನನಗದ ಈಗ. ಹಂಗೆ ಈಗ ಮಜ್ಜಿಗೆ ಕಡಿಯಾಕತ್ತಿ, ಒಂದಿಟ್ಟು ಒಂದು ಬಾಟ್ಲಿಗೆ ಹಾಕಿಟ್ಬಿಡು. ಹೋಗೋ ಒಯ್ಯ ಮುಂದೆ ಹೊಯ್ತಾರೆ ನೆನಪಿಂದ, ಇಲ್ಲಕ್ರ ನೆನಪಾಗಂಗಿಲ್ಲ ಅದು. ಕಡ್ದಿಟ್ಟಿ ಅಂದ್ರೆ ಅಲ್ಲಿ ಕುಡಿಯಾರ ಕುಡಿತಾರೆ. ಇವ ನನಗೂ ನಿನಗೆ ಆಸರಾಗಕ ಇಷ್ಟನ ಬೇ. ನನಗೂ ಹೊರ ಇದು ಕಾಲೇಜ್ನಾಗ ಜಗ್ಗಟ್ಟು ಹೋ ಬರ್ಯಾವ ಕೊಟ್ಟಿರ್ತಾರೆ. ಈಗ ನೋಡು, ಮೊನ್ನೆ ನಾಲ್ಕು ದಿವಸ ಅಕ್ಕರ ಊರಿಗೆ ಹೋದ್ವೆ, ಅಲ್ಲಿ ಈಗ ಅಲ್ಲಿಂದ ಬಂದ ಮೇಲೆ ಬರ್ಯಾವು ಜಗ್ಗಟ್ಟಿದ್ವು. ಇನ್ಕಂಪ್ಲೀಟ್ ಇದ್ರೆ ನನಗೆ ಬೈತಾರೆ ಬೇ ಅವರು, ನೋಡು ಊರು ಊರು ಅಡ್ಡಾಡಿ ಬಂದು ಬರೆಯೋದು ಕಲಿಯಂಗಿಲ್ಲ ಏನ ಅಂತಂದು. ಹಂಗಾಗಿ ಬರ್ಕೊಂಡು ಬೇ, ಓಟು ಬರ್ಕೊಂಡು ಕಾಲೇಜಿಗೆ ಹೋಗ್ಬೇಕು ನಾನು. ಮಜ್ಜಿಗೆ ಅದನ್ನ ಕಡ್ದಿಟ್ಟು ಜಳಕ ಮಾಡಿ ದೇವ್ರ ಪೂಜೆ ಮಾಡಿ ಹೋಗ್ಬಿಡ್ತಾನೆ ತಗೊಳ್ಬೆ ನಾನು. ಹ್ಞೂ, ಹಂಗ ಮಾಡು. ನಿಮ್ಮಕ್ಕ ಫೋನ್ ಮಾಡಿದ್ಲೇನು ಮನ್ಸ ಜ್ಯೋತಿ? ಅಕ್ಕ ಮೊನ್ನೆ ಮಾಡಿದ್ಲು ಬೆ. ನೀನು ಎಲ್ಲೇ ಹೋಗಿದ್ದಿ ತಡಿ, ಹಾಂ, ಆ ಕೆಂಪಮ್ಮಾರ ಮನೆಗೆ ಹೋಗಿದ್ದೆ. ನಾನು ಬಂದ ಮೇಲೆ ಹೇಳೋದು ಮರ್ತಾ ಹೋದ್ ನೋಡು. ಅಕ್ಕ ಅವು ಬಂದ ಮೇಲೆ ಹಚ್ಕೊಡು ಅಂದ್ಲು. ನನಗೂ ನೆನಪಾರ್ದೆ. ಅಪ್ಪ ಅಟ್ಟತ್ತಿಗೆ ಹೊಲಕ್ಕೆ ಹೋತಲ್ಲ, ಮತ್ತು ಫೋನ್ ಅಪ್ಪನ ಹತ್ರನ ಐತಲ್ಲ ಬೇ, ಹಂಗಾಗಿ ನೆನಪಾರ್ದೆ. ಅಪ್ಪ ಸಂಜೆ ಮುಂದೆ ಬರ್ಲಿಂದ್ರ ಹಚ್ಕೊಡ್ತಾನಂತೆ. ಹೌದೇ, ನಾನು ಅನ್ಕನಕತ್ತ ನೋಡು, ಊರಿಗೆ ಹೋದಾಗಿಂದ ಒಂದು ಫೋನ್ ಮಾಡಿಲ್ಲಕ್ಕಿ, ಬಂದಿರಿ ಏನು ಬೇ, ಮುಟ್ಟಿರಿ ಏನು ಬೇ ಅಂತಂದು. ಹೌದೇನು ಮಾಡಿದ್ಲ ಹಂಗಾರ? ಏನು ಗುಂಡ ಕೇಳಿದ್ನಂತೆ ಏನು ಬಂದಮೇಲೆ ಸಾಲಿಂದ? ಯವ್ವ, ಈಕಿ ಅಕ್ಕ ಏನಂದ್ಲು ಗೊತ್ತೇನ? ಗುಂಡ ಅದನಲ್ಲ ಮನ್ಯಾಗ ಎಲ್ಲ ಕಡೆ ಹುಡುಕಾಡಕತ್ತದಂತೆ, ಚಿಕ್ಕಿಲ್ಲ ಅಜ್ಜಿಲ್ಲ ಅಂತಂದು ಅಳಾಕತ್ತದಂತ ಬೇ. ಅದಕ್ಕೆ ನನಗೆ ಹೇಳಲಿಲ್ಲಂಗೆ ಹೋಗ್ಯಾರ ನೋಡೋರು, ಬಟ್ ನಾನು ಅವ್ರ ಊರಿಗೆ ಹೋಗಂಗಿಲ್ಲ ಹಂಗೆ ಹಿಂಗೆ ಅಂತಂದು ಅನ್ನಕತ್ತಿದ್ನಂತ ಅಕ್ಕ ಅಂದ್ಲು. ಹ್ಞೂ ಫೋನು ಸಂಜೆ ಮುಂದೆ ಮಾಡ್ತಾನೆ ತಗೋ, ಮತ್ತೆ ಮಾತಾಡುವಂತೆ ಅಂತ ಅವನಂತೇಲೆ ನೀನ ಸಮಾಧಾನ ಮಾಡುವ, ಭಾಳ ಬೇಜಾರಾಗಿ ಹೋದ ಸಾಲಿಗೆ ಅಂತಂದು ಅಂದ್ಲು. ಅಯ್ಯೋ ಯಾವುದೇನ, ಅದಕ್ಕೊಂದು ಐದು ರೂಪಾಯಿ ಕೊಟ್ಟು ಬರೋಣ ಅನ್ನವ, ಏನಾರು ತಿಂತಾತಿ ಅಂತಂದು ಸಾಲಿ ಗುಡಿಗೆ ಹೋಗೋ ಮುಂದೆ. ನನಗೆ ಲಕ್ಷಣ ಆಗಬಾರ್ದ. ಇರ್ಲಿ ಬಿಡಬೇವ, ರೊಕ್ಕ ಕೊಟ್ಟು ರೂಢಿ ಹಚ್ಚಬಾರ್ದು ಮಕ್ಕಳಿಗೆ. ಹ್ಞೂ ಏನಾರು ತಿನ್ನಾಕ ಅಕ್ಕನ ಕೈಯಾಗ ಕೊಡ್ಬೇಕಿಲ್ಲ, ಏನಾರು ತಿನ್ನಾಕ ತರಿಸ್ಕೊಡ್ತಿದ್ಲು. ಹ್ಞೂ ಅಂಗಡ್ಯಾಗ ಐಲತ್ತಂದ್ರೆ ಹುಡ್ರು ಮತ್ತು ಎಲ್ಲೆಲ್ಲ ರೊಕ್ಕ ಇಟ್ಟ ಇಟ್ಟದತ್ತೆಲ್ಲ ತೊಗೊಂಡು ಹೋಗಿ ಅಂಗಡ್ಯಾಗ ತಿನ್ನೋದು ರೂಢಿ ಮಾಡ್ಕೊಂತಾವ. ಹ್ಞೂ ಸುಮ್ಮನಿರ್ ನೀನು, ರೊಕ್ಕ ಪಕ್ಕ ಕೊಡೋದು ರೂಢಿ ಮಾಡ್ಬಿಡವ. ಇವ ನಂದು ಮಜ್ಜಿಗೆ ಕಡೆದೆಲ್ಲ ಆತ್ ಬೆ. ನಾನು ಹೋಗಿ ಜಳಕ ಮಾಡಿ ಒಂದಿಟ್ಟು ದೇವ್ರಿಗೆ ದೀಪ ಹಚ್ಚಿ ಹೋಗ್ತಾನೆ. ಅಪ್ಪ ಬಂದ್ರೆ ಬುತ್ತಿ ಗಂಟೆಲ್ಲ ಕೊಟ್ಟು ಕಳಿಸ್ಬೆ, ನಾನು ಹೋಗಿ ಜಳಕ ಮಾಡ್ತೇನೆ. ಹ್ಞೂ ಆತು ತಗೋ, ನಂದು ಎಲ್ಲ ಅಡಿಗೆ ಆದಂಗೆ ಆತದಾಗ. ಇವು ಟಮಾಟೆ ಹಣ್ಣಿಂದು ಉಳ್ಳಾಗಡ್ಡಿದು ಒಂದಿಟ್ಟು ಆತ್ಲಾಗ ಎತ್ತಿಟ್ಟು ಹೋಗ್ಬಿಡವ, ಪುಣ್ಯ ಬರ್ತೈತೆ ನಿನಗೆ. ಆತು ತಗೊಳ್ಬೆ.
ಮಂಜು.
ಅಯ್ಯೋ, ಅಲ್ಲೇ ಬಂದಾಬಿಟ್ರು ನೋಡಿ ಇವರು. ಹೇಳಿದ್ದು ತಡ ಇಲ್ಲ ನೋಡಿ, ಒಟ್ಟ ಒಟ್ಟು ಉಣ್ಣ ಹೊತ್ನ್ಯಾಗ ಎಲ್ಲ ತಯಾರಿರ್ಬೇಕು ಅವರಿಗೆ. ಬರ್ರಿ, ಇಲ್ಲಿ ಅಡುಗೆ ಮನ್ಯಾಗ ಅದಾನಿ. ಯಪ್ಪ, ಈ ಬಂದೇನಪ್ಪ?
ಹ್ಞೂ, ಇದು ಬುತ್ತಿ ಅದನ್ನ ತೊಗೊಂಡು ಹೋಗೋಣ ಅಂತ ಬನ್ನಿ. ಯಾಕೆ ಕಾಲೇಜಿಗೇನು ಹೋಗಿಲ್ಲ ನೀನು?
ಇಲ್ಲಪ್ಪ, ಈಗ ಹೊಂಟಾನಿ. ನಂದು ಮಧ್ಯಾಹ್ನ ಕ್ಲಾಸ್ ಇತ್ತಪ್ಪ, ಬೆಳಗ್ಗಿದ್ದಿಲ್ಲ, ಹಂಗಾಗಿ ಈಗ ಹೊಂಟನಪ್ಪ.
ಹ್ಞೂ ಸರಿ ತಗೊಳವ. ಆತಿನ ಬುತ್ತಿ ಎಲ್ಲ ಇನ್ನು ಪಲ್ಯ ಇಟ್ಟಿದೆಯಲ್ಲ ಒಲೆ ಮೇಲೆ, ದೌಡು ಮಾಡೋಕ್ಕಾಗಿಲ್ಲ ನಿನಗೆ?
ಅಯ್ಯೋ ಶಿವನ, ಅಲ್ಲ ಹೇಳಿದ್ದ ಬೆಳಗ್ಗೆ ಒಂದು ಎರಡು ದಿವ್ಸ ಮುಂಚೆಗಾರ ಹೇಳಂಗಿಲ್ಲ ಏನಿಲ್ಲ. ಅಲ್ಲ, ಬುತ್ತಿಗಂಟು ಕಟ್ಟೋದಂದ್ರೆ ಏನು ಹಂಗೆ ಸಾಮಾನ್ಯ ಮಾಡ್ಕೊಂಬಿಟ್ಟಿರೇನು? ಮನ್ಯಾಗ ಎಲ್ಲ ತಯಾರಿ ಇರ್ತೈತಿ ಅಂತ ಮಾಡಿರಿ, ಇಲ್ಲ ಅಂತ ಮಾಡಿರಿ? ಹಾಂ, ಹಂಗೆ ಇದಕ್ಕಿದ್ದಂಗೆ ಅದನ್ನು ಮಾಡಿ ಇದನ್ನು ಮಾಡಿ ಅಂದ್ಬಿಟ್ರೆ ಹಂಗೆ ಇದ್ದದ್ದು ಹೊಂಸಿ ಮಾಡೇನಿ. ನಿಂದರಿ, ಬುತ್ತಿ ಅದನ್ನ ಕಟ್ಕೊಡ್ತಾನಂತ, ಪಲ್ಯ ಅದನ್ನ ಹಾಕಿ ರೊಟ್ಟಿ ಅದನ್ನ ಇದು ಮಾಡಿ.
ಹ್ಞೂ ಏನಾಯ್ತು ತಗೋ, ದೌಡ್ ಹಾಕೊಡು. ನನಗೂ ಇದಾಗಲಿಲ್ಲ, ಅದು ಹೇಳ್ಬೇಕು ಅನ್ನೋದು ಮರ್ತು ಬಿಟ್ಟೆ. ನೀನು ಊರಿಂದ ಬಂದ್ಮ್ಯಾಗ ದೌಡ್ ಹಾಕೊಡು ಮಾಪ, ಉಣಾಕ ಹೊಟ್ಟಸ್ಕೊಂಡು ಕಾಯ್ ಕೂತಿರ್ತಾರೆ.
ನಿಂದಿರಿ, ಹಾಕ್ಯಾರ ಹಾಕ್ಲೆ ಬೇಡ ಮತ್ತೆ. ಹ್ಞೂ ತಗೋರಿ, ಎಲ್ಲ ಹಾಕ್ಯಾನ ನೋಡ್ರಿ. ಇದು ಪುಡಿ ಚಟ್ನಿ ಅದನ್ನ ಕವರ್ನಾಗ ಹಾಕೇನಿ, ಮತ್ತು ಚಲ್ಗಿಲಿ ರೀ ಸ್ವಲ್ಪ ಇತ್ತು ಅದನ್ನ ಹಾಕೇನಿ, ಮೊಸರು ಇಟ್ಟಾನಿ, ಮಜ್ಜಿಗೆ ಹಾಕ್ಯಾನ ನೋಡ್ರಿ. ಮಜ್ಜಿಗೆ ಕಡದ್ಲಿ ಈಗ ಮಾಂಸ ಮಜ್ಜಿಗೆ ಹಾಕೇನಿ. ರೊಟ್ಟಿ ಒಂದು ಹತ್ತು ಹನ್ನೆರಡು ಹಾಕೇನಿ, ಸಾಕಲ್ಲ ಇನ್ನೊಂದೆರಡು ಹಾಕ್ಲೆ.
ಏ ಸಾಕು ತಗೋ, ಹೊರಗಡೆ ಅದು ಮೂರು ಜನ ಅದಾರ ಅವ್ರೇನು ಎರಡು ಎರಡು ರೊಟ್ಟಿ ತಿಂದ್ರೂ ಒಂದೊಂದು ಮೂರು ಮೂರು ತಿಂದ್ರೂ ಒಂದು ಒಂಬತ್ತು ಹತ್ತು ರೊಟ್ಟಿ ಸಾಕು.
ಹ್ಞೂ ಮತ್ತು ಹಾಕೇನಿ ನೋಡ್ರಿ, ಎಲ್ಲ ಅನ್ನ ಇಟ್ಟಾನಿ. ಇದು ಮೊಸರು ಐತೆ ನೋಡ್ರಿ, ಬೇಕಾ ಮೊಸರನ್ನ ಉಣ್ಣಂಗದ್ರು ಅನ್ರಿ. ಇದು ಬ್ಯಾಳೆ ನುಗ್ಗಿಕಾಯಿ ಸಾರು ಐತೆ, ಮುಳಗಾಯಿ ಹಾಕಿ ಮಾಡೇನಿ. ಎಲ್ಲ ಇಟ್ಟಂಗಾಗೈತೆ ನೋಡ್ರಿ. ಹ್ಞೂ ತೊಗೊಂಡು ಹೋಗ್ರಿ.
ಹ್ಞೂ ಸರಿ ತಗೋ, ನಾನು ಅಲ್ಲೇ ಉಣ್ತಾನೆ.
ಇಲ್ಲೇ ಉಂಡು ಹೋಗಿದ್ರೆ ಮುಗಿದೋಕತ್ತು, ಮತ್ತು ಅಲ್ಲೇ ಉಣ್ತೀರೇನಂಗಾರ?
ಅಯ್ಯೋ, ಅವರು ಅಲ್ಲಿ ಹೊಟ್ಟಸ್ಕೊಂಡು ಕಾಯ್ಕೊಂತಿರ್ತಾರೆ, ಅವ್ರಿಗೆ ನೀಡಿ ನಾನು ಉಣ್ತಾನೆ ತಗೋ ಅಲ್ಲೇ. ಹಾಂ ಬರ್ತಾನೆ.
ಆ ನೀರಿದ್ದು ಕೊಡ ಐತೆ ನೋಡ್ರಿ ಹೊರಗೆ, ಅದನ್ನ ತೊಗೊಂಡು ಹೋಗಿರೆ ಹೆಂಗೆ ಮತ್ತೆ ಅಲ್ಲೇ ನೀರು ಅದಾವ.
ಇಲ್ಲಿ ತಗೋ, ಅಲ್ಲಿ ಬರ್ತಾವೆ ಮಿಷನ್ ಮನ್ಯಾಗ ನೀರು ಅದಾವ ಅಲ್ಲಿ, ಅವನ್ನ ಕುಡಿತೇವೆ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ನಿಮಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಕತೆಗಳು ನಿಮ್ಗೆ ಇಷ್ಟ ಆಕತ್ತು ಅನ್ನೋದಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ. ಸಬ್ಸ್ಕ್ರೈಬ್ ಭಾಳ ಜನ ಮಾಡ್ದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಅಂತ ಕೇಳಾಕತ್ತೀನಿ ರೀ. ಯಾರೆಲ್ಲ ಇವತ್ತು ಹುಟ್ಟುಹಬ್ಬ ಆಚರಿಸ್ಕೊಳಕತ್ತೀರಲ್ರಿ ಅವ್ರಿಗೆಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಭಗವಂತ ನಿಮ್ಗೆ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತಂದು ಬೇಡ್ಕೊಳ್ತೀನಿ ರೀ. ಇವತ್ತಿನ ಕತೆನ ಇಲ್ಲಿಗೆ ಮುಗಿಸಾಕತ್ತೀನಿ ರೀ. ಹೆಂಗೆ ಅನ್ನಿಸ್ತು ಇವತ್ತಿನ ಕತೆ ಅನ್ನೋದನ್ನು ತಪ್ಪದೆ ತಿಳಿಸ್ರಿ. ಮತ್ತೆ ಮುಂದಿನ ಕತೆಯೊಂದಿಗೆ ಬರ್ತೀನಿ ರೀ.